Manideepa varnane. ಮಹಾಶಕ್ತಿ ಮಣಿದ್ವೀಪ ನಿವಾಸಿನಿ, ಮೂರು ಲೋಕಕ್ಕೆ ಮೂಲ ಪ್ರಕಾಶಿನಿ, ಮಣಿದ್ವೀಪದಲ್ಲಿ ಮಂತ್ರರೂಪಿಣಿ, ಮನ ಮನದಲ್ಲೂ ನೆಲೆಯಾಗಿಹಳು. ಸುಗಂಧ ಪುಷ್ಪಗಳೆಷ್ಟೋ ಸಾವಿರ, ಅನಂತ ಸುಂದರ ಸುವರ್ಣ ಹೂಗಳು, ನಿಶ್ಚಲವಾದ ಮನೋಸುಖಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಲಕ್ಷ ಲಕ್ಷಗಳ ಲಾವಣ್ಯಗಳು, ಅಕ್ಷರ ಲಕ್ಷ ವಾಕ್ಸಂಪದಗಳು, ಲಕ್ಷ ಲಕ್ಷಗಳ ಲಕ್ಷ್ಮೀನಾಥರು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಪಾರಿಜಾತವನ ಸೌಗಂಧಗಳು, ಸುರಾದಿನಾಥರ ಸತ್ಸಂಗಗಳು, ಗಂಧರ್ವಾದಿ ಗಾನ ಸ್ವರಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಪದ್ಮರಾಗಗಳು ಸುವರ್ಣಮಣಿಗಳು ಅತ್ತಲವಾರು ಹುತ್ತಕ್ಕೆ ಹಬ್ಬಿದೆ, ಮಧುರ ಮಧುರದ ಚಂದನ ಸುದೆಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಅರವತ್ನಾಲ್ಕು ಕಲಾವಿದ್ಯೆಗಳು, ವರಗಳ ನೀವ ಹದಿನಾರು ಶಕ್ತಿಯು, ಪಂಚಬ್ರಹ್ಮರ ಪರಿವಾರಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು, ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು. ಅಷ್ಟಸಿದ್ಧಿಗಳು ನವನವನಿಧಿಗಳು, ಅಷ್ಟದಿಕ್ಕುಗಳ ದಿಕ್ಪಾಲಕರು, ಸೃಷ್ಟಿಕರ್ತರು ಸುರಲೋಕಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಕೋಟಿ ಸೂರ್ಯರ ಪ್ರಚಂಡ ಕಾಂತಿಯು, ಕೋಟಿ ಚಂದ್ರರ ತಂಪಿನ ಬೆಳಕು, ಕೋಟಿ ತಾರೆಯರ ಮಿನುಗುವ ಮಿಂಚು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಕಂಚು ಗೋಡೆಗಳ ಪ್ರಾಕಾರಗಳು, ತಾಮ್ರಗೋಡೆಗಳ ಚತುರಸ್ತ್ರಗಳು, ಸಪ್ತಸ್ವರದ ರತ್ನಮಾಲೆಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು.
ಇಂದ್ರನೀಲಮಣಿ ಆಭರಣಗಳು, ವಜ್ರಕೋಟೆಗಳ ವೈಡೂರ್ಯಗಳು, ಪುಷ್ಪರಾಗಮಣಿ ಪ್ರಾಕಾರಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಸಪ್ತಕೋಟಿ ಗಣ ಮಂತ್ರವಿದ್ಯೆಯು ಸರ್ವಶುಭಪ್ರದ ಇಚ್ಛಾಶಕ್ತಿಯು ಶ್ರೀ ಗಾಯತ್ರಿ ಜ್ಞಾನಶಕ್ತಿಯು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಪಳಪಳ ಒಳೆವ ಮುತ್ತಿನ ರಾಶಿ, ತಳತಳ ಒಳೆವ ಚಂದ್ರಕಾಂತಿ, ವಿದ್ಯುಲ್ಲತೆಗಳು ಮರಕತ ಮಣಿಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು. ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು. ಕುಬೇರ ಇಂದ್ರ ವರುಣ ದೇವರು ಶುಭಗಳ ನೀವ ಅಗ್ನಿವಾಯುಗಳು ಭೂಮಿ ಗಣಪತಿ ಪರಿವಾರಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಭಕ್ತಿ ಜ್ಞಾನ ವೈರಾಗ್ಯ ಸಿದ್ಧಿಯು ಪಂಚಭೂತಗಳು ಪಂಚಶಕ್ತಿಯು ಸಪ್ತ ಋಷಿಗಳು ನವಗ್ರಹಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಕಸ್ತೂರಿ ಮಲ್ಲಿಗೆ ಜಾಜಿವನಗಳು ಸೂರ್ಯಕಾಂತಿ ಶನಿ ಮಹಾಗ್ರಹಗಳು ಆರು ಋತುಗಳು ಚತುರ್ವೇದಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಮಂತ್ರಿಣಿ ದಂಡಿನಿ ಶಕ್ತಿ ಸೇನೆಯು ಕಾಳಿ ಕರಾಳಿ ಸೇನಾಧಿಪತಿಗಳು ಮೂವತ್ತೆರಡು ಮಹಾಶಕ್ತಿಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಸುವರ್ಣ ರಜತ ಸುಂದರ ಗಿರಿಗಳು ಅನಂತ ದೇವಿ ಪರಿಚಾರಕೆಯರು ಗೋಮೇಧಿಕ ಮಣಿ ನಿರ್ಮಿತ ಗೃಹಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಸಪ್ತ ಸಮುದ್ರ ಅನಂತ ನಿಧಿಗಳು ಯಕ್ಷ ಕಿನ್ನರ ಕಿಂಪುರುಷಾದಿ ನಾನಾ ಲೋಕ ನದೀ ನದಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು.
ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು. ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು. ಮಾನವ ಮಾಧವ ದೇವಗಣಗಳು ಕಾಮಧೇನು ಕಲ್ಪತರುಗಳು ಸೃಷ್ಟಿ ಸ್ಥಿತಿಲಯ ಕಾರಣಕರ್ತರು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಕೋಟಿ ಪ್ರಕೃತಿಯ ಸೌಂದರ್ಯಗಳು ಸಕಲ ವೇದಗಳು ಉಪನಿಷತ್ತುಗಳು ಹದಿನಾರು ದಳದ ಪದ್ಮಶಕ್ತಿಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ದಿವ್ಯ ಫಲಗಳು ದಿವ್ಯಾಸ್ತ್ರಗಳು ದಿವ್ಯ ಪುರುಷರು ದಿವ್ಯ ಮಾತೆಯರು ದಿವ್ಯ ಲೋಕಗಳು ದಿವ್ಯ ಶಕ್ತಿಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಶ್ರೀ ವಿಘ್ನೇಶ್ವರ ಕುಮಾರಸ್ವಾಮಿ ಜ್ಞಾನಮೂರ್ತಿಯೇ ಏಕಾಂತ ಭವನಗಳು ಮಣಿ ನಿರ್ಮಿತದ ಸಾಲು ಮಂಟಪಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಚಿಂತಾಮಣಿಗಳು ನವರತ್ನಗಳು ಶತಶತಕೋಟಿ ವಜ್ರರಾಶಿಗಳು ವಸಂತವನಗಳು ಗರುಡ ಪಕ್ಷಿಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಪಂಚಭೂತಗಳ ಆಧಿಪತ್ಯಗಳು ಹವಳಾಲಂಕೃತ ಅನೇಕ ಶಕ್ತಿಗಳು ಸಂತಾನ ವೃಕ್ಷ ಸಮುದಾಯಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು. ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು. ದುಃಖವನರಿಯದ ದೇವಸೇನೆಯು ರತ್ನ ನಾಟಕ ಸಂಗೀತಗಳು ಧನ ಕನಕಗಳು ಪುರುಷಾರ್ಥಗಳು ಈ ಮಣಿದ್ವೀಪಕ್ಕೆ ಮಹಾನಿಧಿಗಳು. ಹದಿನಾಲ್ಕು ಲೋಕದ ಮೇಲಿಹುದೊಂದು ಸರ್ವಲೋಕವೆಂಬ ಲೋಕವು ಇಹುದು. ಸರ್ವಲೋಕವೇ ಈ ಮಣಿದ್ವೀಪವು ಸರ್ವೇಶ್ವರಿಗಿದು ಶಾಶ್ವತ ನೆಲೆಯು.
ಚಿಂತಾಮಣಿಗಳ ಮಂದಿರದಲ್ಲಿ ಪಂಚಬ್ರಹ್ಮರ ಮಂಚದ ಮೇಲೆ ಪರಮೇಶ್ವರ ಪರಮೇಶ್ವರಿನೊಡನೆ ನೆಲೆಯಾಗಿಹರು ಮಣಿದ್ವೀಪದಲ್ಲಿ. ಮಣಿಗಳ ಖಚಿತ ಆಭರಣಗಳು ಚಿಂತಾಮಣಿ ಪರಮೇಶ್ವರಿ ಧರಿಸಿ ಸೌಂದರ್ಯಕ್ಕೆ ಅತಿ ಸೌಂದರ್ಯದಲ್ಲಿ ಮೆರೆಯುತ್ತಲಿಹಳು ಮಣಿದ್ವೀಪದಲ್ಲಿ. ಪರಮೇಶ್ವರಿಯನು ನಿತ್ಯವೂ ಸ್ಮರಿಸಿ ತನು ಮನದಿಂದ ಅರ್ಚಿಸಿದವರಿಗೆ ಅಪಾರ ಸಂಪತ್ತು ಐಸಿರಿಯಿತ್ತು ಮಣಿದ್ವೀಪೇಶ್ವರಿ ಹರಸುವಳೆಮ್ಮನು. ನೂತನ ಗೃಹಗಳು ನಿರ್ಮಿಸಿದವರು ಮಣಿದ್ವೀಪ ವರ್ಣನೆ ಒಂಬತ್ತು ಬಾರಿ ಪಠಣೆಯ ಮಾಡಲು ಎಲ್ಲ ಶುಭವು ಅಷ್ಟ ಸಂಪದದಿ ಮೆರೆದಾಡುವರು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು, ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು. ಶಿವಕಾಮೇಶ್ವರಿ ಶ್ರೀಚಕ್ರೇಶ್ವರಿ ಮಣಿದ್ವೀಪ ವರ್ಣನೆ ಹಾಡಿದ ಸ್ಥಳದಲ್ಲಿ ಭದ್ರಾಸನದಲ್ಲಿ ಕೂರುವಳಂತೆ ಕೋಟಿ ಶುಭಗಳನ್ನು ನೀಡುವಳಂತೆ. ಪದ್ಮರಾಗಮಣಿ ಉಯ್ಯಾಲೆಯನೇ ಶ್ರೀಮತೆಯಾಗಿ ಕೂತಿಹಳಮ್ಮ. ಈ ಮಣಿದ್ವೀಪಕ್ಕೆ ಅಧಿಪತಿಯಾಗಿ ಜಗವನ್ನೆಲ್ಲ ಪಾಲಿಪಳಮ್ಮ. ಈ ಮಣಿದ್ವೀಪಕ್ಕೆ ಕಾಂತಿಗಳು ಸೂರ್ಯಚಂದಿರ ತಾರೆಗಳು, ಲಕ್ಷ್ಮೀ ಪಾರ್ವತಿ ಸರಸ್ವತಿಯರು ತ್ರಿಜ್ಯೋತಿಯಾಗಿ ಬೆಳಗಿದರು. ಶ್ರೀ ಭುವನೇಶ್ವರಿ ಸಂಕಲ್ಪ ಮಾತ್ರದಿ ಉದಿಸಿತು ಈ ಮಣಿದ್ವೀಪವು, ದೇವದೇವರ ನಿವಾಸವು ಇದುವೇ ನಮ್ಮ ಕೈವಲ್ಯವು, ಇದುವೇ ನಮ್ಮ ಕೈವಲ್ಯವು, ಇದುವೇ ನಮ್ಮ ಕೈವಲ್ಯವು. ಇತಿ ಶ್ರೀ ಮಣಿದ್ವೀಪವರ್ಣ ವರ್ಣನೆ ಸಂಪೂರ್ಣವಾದುದು. ಓಂ ಶಾಂತಿ ಶಾಂತಿ ಶಾಂತಿ.